ಹಾ ಹಾ ಬಿಡು.
ಸರಿ. ಅಲ್ಲಿ ನೋಡ್ರಿ ಸರ್, ಹತ್ತನೇ ಇದು ಮಾಡಿದ್ರಿ.
ಸರಿ ಈಗ.
ಹಾಂ ಸರ್, ನಿಂದ್ರಿ.
ಹಾ, ಭಾಗಾಕಾರ ಚಿಹ್ನೆ ಇಟ್ಟಿಲ್ಲ, ಕೊಂಡ್ರಿ.
ಓ ಸಾರಿ, ಓ ಸರ್, ಸರ್ ಈಗ ರೀ ಹಂಗ ಯಾಕೆ ಮಾಡ್ತೀರಿ
ಹಾ
ಸರ್, ಹಿಂಗ್ಯಾಕ್
ಸರ್?
ಹಾ
ಮಾಡತ್ತೀರಿ?
ಆಟೋ ಲೆಕ್ಕ ಮಾಡಿ ನಾ ತೋರಿಸ್ತೇನೆ ರೀ.
ಇರ್ಲಿ, ಕುಂಡ್ರಿ ಕುಂಡ್ರು ಕುಂಡ್ರ್ತವ.
ಹಾಂ ಸರ್, ಇನ್ನೊಂದು ಲೆಕ್ಕ ನಿಂದ್ರಿ.
ನಿಂದ್ರ ನಿಂದ್ರ ಬೆಳೆಸ್ತೇನೆ ನೋಡಿ. ಓಕೆ, ಭಿನ್ನರಾಶಿಯ ಏ ಭಿನ್ನರಾಶಿಗಳ ಭಾಗಾಕಾರ ಹೆಂಗ್ ಮಾಡ್ಬೇಕು ನೋಡ.
ಹಾಂ
ಭಿನ್ನರಾಶಿಯನ್ನ ಪೂರ್ಣಾಂಕ ಭಿನ್ನರಾಶಿಯನ್ನ ಪೂರ್ಣಾಂಕದಿಂದ ಭಾಗಿಸೋದು ಹೆಂಗ? ಎರಡು ಭಿನ್ನರಾಶಿ ಇಲ್ಲ ಇಲ್ಲಿ, ಒಂದೇ ಭಿನ್ನರಾಶಿ ಅದ, ಆದ್ರೆ ಅದು ಒಂದು ಪೂರ್ಣಾಂಕ ಅದ. ಅದು ಹೆಂಗ್ ಮಾಡ್ಬೇಕು ಅಂತಂದ್ರೆ ಈ ಭಿನ್ನರಾಶಿ ಹೆಂಗದ ಹಂಗೆ ಇಟ್ಕೋಬೇಕು. ಈ ಭಾಗಾಕಾರ ಚಿಹ್ನೆ ಎಲ್ಲ ನಾವು ಏನು ಮಾಡಕ್ಕಾಗಲ್ಲ, ಅದನ್ನ ಗುಣಾಕಾರವಾಗಿ ಪರಿವರ್ತನೆ ಮಾಡ್ಕೋಬೇಕು. ಗುಣಾಕಾರವಾಗಿ ಪರಿವರ್ತನೆ, ಭಾಗಾಕಾರ ಚಿಹ್ನೆ ಏನೇನ್ ಮಾಡ್ಕೋ, ಗುಣಾಕಾರ. ಈಗ ಇಲ್ಲಿ ಹದಿನಾಲ್ಕದ ಪೂರ್ಣಾಂಕ, ಪೂರ್ಣಾಂಕ ಅಂತಂದ್ರ ಕೆಳಗಡೆ ಒಂದ್ ಇರ್ತದ ಅಂತ ಅರ್ಥ, ಛೇದ ಎಟ್ಟಿರ್ತದ ಒಂದ್. ಸರ್ ಒಂದ್ ಯಾಕೆ ಇಟ್ಕೋತೀವಿ ಅಂತಂದ್ರ ಒಂದ್ ಒಂದ್ಲೆ ಒಂದ್ ಹದಿನಾಲ್ಕಲೆ ಮತ್ತೆ ಹದಿನಾಲ್ಕೆ ಬರ್ತದೆ, ಅದಕ್ಕೆ ಒಂದದ ಅಂತೇಳಿ. ಯಾಕಂದ್ರೆ ಭಾಗಾಕಾರವನ್ನ ಭಾಗಾಕಾರದಿಂದ ಭಿನ್ನರಾಶಿಯಲ್ಲಿ ಭಾಗಾಕಾರ ನೇರವಾಗಿ ಮಾಡಕ್ ಬರಲ್ಲ. ಹಿಂಗಾಗಿ ಏನಾಗುತ್ತ, ಇದನ್ನ ಗುಣಾಕಾರ ಪರಿವರ್ತಿಸಿ ಮಾಡ್ಕೋಬೇಕಾಗತ್ತ. ಭಾಗಾಕಾರ ಇದ್ದಿದ್ದು ಏನ್ ಮಾಡಿದೆವು, ಗುಣಾಕಾರ. ಇಲ್ಲಿ ಅಂಶ ಮತ್ತು ಛೇದ ಇರ್ತಾವಲ್ಲ, ಅದಕ್ಕ ಛೇದ ಹೋಗಕ್ ಏನ್ ಮಾಡ್ಬೇಕು, ಅಂಶದ ಇಡ್ಬೇಕು, ಅಂಶ ಇದ್ದದ್ದು ಛೇದ. ಈಗ ನಮ್ಮ ಭಾಷೆ ಹೇಳ್ಬೇಕಂದ್ರ ತಲೆ ತೆಳಗ ತಳಗಿನ ಮ್ಯಾಲ ಮ್ಯಾಲಿನ ತೆಳಗ, ತಲೆ ತೆಳಗ ಕಾಲ್ ಮ್ಯಾಲ. ರೈಟ್. It ಮಾಡ್ಲಿ ಅಂದ್ರ ಇವಕ್ ಯಾವ ಕಡೆ ಹೋಗ್ತದೆ ನೋಡ್ಬೇಕು. ಇದಕ್ಕೆ ಇದಕ್ಕೆ ಹೋಗ್ತದಂದ್ರೆ ಹೊಡಿಬೇಕು. ಗುಣಾಕಾರ ಇತ್ತಂದ್ರೆ ಹೇಳಿನ ಅಂಶ ಛೇದ ಅಂಶ ಛೇದ ಎಲ್ಲ ಕಿರ್ಲತ್ತದ. ಇಲ್ಲಿ ಅಂಶ ಛೇದ, ಆ ಛೇದ ಅಂಶ ಎಟ್ಟೆಟ್ ಹೋಗುತ್ತಾ ಅಟ್ಟೆಟ್ ಹೊಡೆದು ಬಿಡ್ಬೇಕು. ಇಲ್ಲಿ ನೋಡ್ರಿ, ಇದಕ್ಕೆ ಇದಕ್ಕೆ ಹೋಗ್ತದ, ಇದಕ್ಕೆ ಇದಕ್ಕೆ ಹೋಗ್ತದ. ಯಾವಾಗ ನಿಮ್ಗೆ ಈಸಿ ಅನ್ನಿಸ್ತದ ಅದು ಆರಾಮಾಗಿ ಹೊಡಿಬಹುದು. ಎರಡು ಒಂದ್ಲೆ ಎರಡು ಏಳೆ ಹದಿನಾಲ್ಕು. ಈಗೇನು ಹೋಯ್ತು, ಮ್ಯಾಲ ಒಂದ್ ಉಳ್ದದ, ಗುಣಾಕಾರ ಚಿಹ್ನೆ ಅದ, ಗುಣಾಕಾರ ಚಿಹ್ನೆ ಮ್ಯಾಲ ಮತ್ತೆ ಒಂದದ, ಕೆಳಗಡೆ ಎಟ್ಟು ಉಳ್ದ ನೋಡ್ರಿ, ಎಂಟು ಉಳ್ದದ, ಗುಣಾಕಾರ ಚಿಹ್ನೆ ಇಲ್ಲೇಟು ಉಳ್ದದ, ಏಳು. ಕರೆಕ್ಟ್ ಅದ? ರೈಟ್. ಒಂದ್ ಒಂದ್ಲೆ ಒಂದ್, ಎಂಟು ಏಳೆ ಐವತ್ತಾರು.
ಐವತ್ತಾರು ಒಂದು ಬೈ ಐವತ್ತಾರು.
ಇದು ಉತ್ತರ.
ಬಂದದ್ರಿ.
ಬಂದ್ರಿ ಸರ್.
ಹೌದಾ? ಬಂದದ. Very good. ಇಲ್ಲಿ ನೋಡ್ರಿ, ಇದನ್ನು ಹಂಗೆ ಅದ. ಮೊದಲ ಫಸ್ಟ್ ಭಿನ್ನರಾಶಿ ಯಾವ್ದದ ನೇರವಾಗಿ ಇಳಿಸ್ಕೊಂಡ್ ಬಿಡ್ರಿ. ಹದಿನೆಂಟು ಬೈ ಎರಡದ. ಭಾಗಾಕಾರ ಚಿಹ್ನೆಯನ್ನು ಏನ್ ಮಾಡ್ಕೋಬೇಕು ನಾವು?
ಗುಣಾಕಾರ.
ಗುಣಾಕಾರ ಆಗಿ ಮಾಡ್ಕೋಬೇಕು. ಇಲ್ಲಿ ಬರೇ ಮೂರದ, ಅದಕ್ಕೆ ಛೇದಾಗ ಏನದ ತಿಳ್ಕೊಬೇಕು, ಒಂದದ ಅಂತ ತಿಳ್ಕೋಬೇಕು. ಅದು ಇರ್ತದ ಕಾಯಂ. ಹೌದಾ? ಯಾವಾಗ ಇದು ಗುಣ ಭಾಗಾಕಾರ ಇದ್ದ ಗುಣಾಕಾರ ಆಗ್ತದೋ ಇದು ಏನಾಗತ್ತ, ಅಂಶ ಛೇದ ಆಗ್ತದ, ಛೇದ ಅಂಶ ಆಗ್ತದ. ಒಂದು ಮ್ಯಾಲ ಹೋಗತ್ತ, ಮೂರು ಕೆಳಗಡೆ ಬರುತ್ತ.
ಮೂರ್ ಕೆಳಗ್.
ಹೌದಾ?
ಹಾ ರೀ.
ಬಹಳ ಸಿಂಪಲ್ ಅದ. ಈಗ ಇದಕ್ಕೆ ಇದಕ್ಕಂತೂ ಹೋಗಂಗಿಲ್ಲ, ಈ ಕಡೆ ಈ ಕಡೆ ಹೋಗ್ತದೆ ನೋಡ್ರಿ.
ಹಾ ರೀ.
ಆಮೇಲೆ ಇದಕ್ಕೆ ಇದಕ್ಕೆ ಹೋಗ್ತದೆ ನೋಡ್ರಿ. ನೀವು ಹೆಂಗಾರ ಹೊಡ್ರಿ, ಎರಡು ಒಂಬತ್ಲೆ ಹದಿನೆಂಟರ ಹೊಡ್ರಿ, ಅಥವಾ ಮೂರ್ ಒಂದ್ಲೆ ಮೂರ್ ಆರ್ಲೆ ಹದಿನೆಂಟರ ಹೊಡ್ರಿ.
ಹದಿನೆಂಟು ರೀ. ಮೂರ ಆರ್ಲೆ ಹದಿನೆಂಟು ರೀ.
ನೀವ್ ಹೆಂಗನು ಹೊಡ್ರಿ ಬರ್ತದ. ಮೊದಲು ಹಿಂಗ್ ಹೊಡ್ಯಾನ ನಾವು, ಮೂರ್ ಅಂದ್ರೆ
ಹಾ ರೀ. ಮೂರ
ಮೂರಾರ್ಲೆ.
ಮೂರ ಆರ್ಲೆ ಹದಿನೆಂಟು. ಸೀದಾ ತಗೊಳ್ಳೋಣ.
ಹಾ.
ಎಟ್ಟು ಉಳ್ದದ ಮ್ಯಾಲ ಆರು ಉಳ್ದದ್ರಿ, ಗುಣಾಕಾರ ಚಿಹ್ನೆ ಅದ, ಒಂದ್ ಉಳ್ದದ್ರಿ.
ಒಂದ್ ಉಳ್ದದ್ರಿ.
ಕೆಳಗಡೆ ಎಟ್ಟು ಉಳ್ದದ? ಎರಡು ಉಳ್ದದ್ರಿ, ಗುಣಾಕಾರ ಚಿಹ್ನೆ ಒಂದ್ ಉಳ್ದದ್ರ. ಹೌದಾ? ಈಗ ನೋಡ್ರಿ, ಈ ಒಂದು ಹೋದ್ರ ಅಟ್ಟೆ ಬಿಟ್ರು ಅಟ್ಟೆ ಅದ. ಇದಕ್ಕೆ ಇದಕ್ಕೆ ಹೋಗುತ್ತಲ್ಲ ನೋಡ್ರಿ, ಇದು ಬಗ್ಗೆ ಹೋಗ್ತದ ಹೋಗಲ್ಲ?
ಹಾ.
ಎರಡು ಒಂದ್ಲೆ ಎರಡು ಮೂರ್ಲೆ.
ಎರಡ್ ಮೂರ್ಲೆ. ಮೂರ್ಲೆ.
ಸರಿ, ಎಟ್ಟು ಉಳಿತ್ರಿ?
ಮೂರು.
ಮೂರು ಗುಂಡ್ಲೆ ಒಂದು, ಕೆಳಗಡೆ ಎಟ್ಟು ಉಳ್ದದ?
ಒಂದು ಒಂದು
ಒಂದು ಗುಂಡ್ಲೆ ಒಂದು. ಎಟ್ಟಾಯ್ತು ಈಗ? ಮೂರು ಅಂದ್ಲೆ ಮೂರು.
ಮೂರು.
ಕೆಳಗಡೆ ಒಂದ್ ಬರ್ತದ, ಒಂದು ಬರದ್ರ ಅಟ್ಟೆ ಬಿಟ್ರೆ ಅಟ್ಟೆ.
ಒಂದ್
ಹಾ, ಬಂದದ್ರಿ ಉತ್ತರ ರೀ.
ಏಟ್ ಬರ್ತದ?
ಬಂದದ್ರಿ. ಹಾ ರೀ, ಬಂದದ್ರಿ.
ಮೂರ್ ಬರ್ತದ. ರೈಟ್.
ಹಾ ರೀ.
ನೆಕ್ಸ್ಟ್ ನೋಡಿ, ಎಂಟನೇ ಲೆಕ್ಕ ನೋಡಿ. ಇದು ಆಸ್ it is ಕೆಳಗಡೆ ಇಟ್ಕೊಡ್ತೀವಿ, ಇಪ್ಪತ್ತು ಬೈ ನಾಲ್ಕು, ಕರೆಕ್ಟಾ?
ಹಾ ರೀ.
ಭಾಗಾಕಾರ ಚಿಹ್ನೆನ ಯಾವ ಚಿಹ್ನೆ ಮಾಡ್ತೀವಿ? ಗುಣಾಕಾರ. ಇಲ್ಲಿ ಎರಡದ ಪೂರ್ಣಾಂಕ, ಅದ್ರಾಗ ಛೇದ ಒಂದ ಅಂತ ತಿಳ್ಕೊತೀವಿ.
ಹಾ ರೀ.
ಹೌದಾ? ಛೇದ ಒಂದ್ ಇರ್ತದ. ಇದಕ್ಕೇನ್ ಮಾಡ್ಬೇಕು? ಅಂಶ ಛೇದ, ಛೇದ ಅಂಶ. ಹೌದಾ? ಇದು ಛೇದ ಒಂದದ ಮ್ಯಾಲ ಹೋಗುತ್ತಾ, ಎರಡು ಇದ್ದ ತೆಳಗ್ ಬರುತ್ತ. ಹೌದಾ? ಮ್ಯಾಲಿನ ತೆಳಗ, ಕೆಳಗಡೆ ಮ್ಯಾಲ. ಇದಕ್ಕೆ ಇದಕ್ಕೆ ಹೋಗ್ತದಲ್ಲ ನೋಡ್ರಿ, ಇದಕ್ಕೆ ಇದಕ್ಕೆ ಹೋತವ. ನಾಲ್ಕು ಐದ್ಲೆ ಹೋಗುತ್ತ, ಎರಡು ಹತ್ಲೆ ಹೋಗುತ್ತ. ಯಾವಾಗ್ಲೂ ಹೊಡಿರಿ, ಹಿಂಗರೆ ಹೊಡ್ರಿ, ಹಿಂಗರೆ ಹೊಡ್ರಿ. ಹೌದಾ? ಈಗ ನೋಡ್ರಿ, ಆ ಸ್ವಲ್ಪ ಇದ್ದ ಸರಿ ಅವನ್ ಬರ್ಲಿ. ಏ ಅಲ್ಲಿ ಬಂತು, ಅಲ್ಲಿ ಬಂತ. ರೈಟ್. ನಾಲ್ಕು ಹಿಂಗ್ ಹೊಡಿತೀವಿ ನೋಡೋಣ ಅಂಶ ಛೇದಕ್ಕೆ ಡೈರೆಕ್ಟ್ ಆಗಿ. ನಾಲ್ಕು ಒಂದ್ಲೆ ನಾಲ್ಕು ಐದ್ಲೆ ಇಪ್ಪತ್ತು.
ಲೇ ನಾಲ್ಕು ಐದ್ಲೆ.
ಮೇಲ್ಗಡೆ ಎಷ್ಟು ಉಳ್ದದ? ಐದು. ಗುಣಾಕಾರ ಚಿಹ್ನೆ ಅದ, ಒಂದದ. ಕೆಳಗಡೆ ಎಷ್ಟು ಉಳ್ದದ? ಒಂದು ಗುಂಡ್ಲೆ ಎರಡದ.
ಒಂದ್
ರೈಟ? ಇದಕ್ಕೆ ಗುಣ ಗುಣ ಗುಣಾಕಾರ ಮಾಡ್ರಿ, ಐದು ಒಂದ್ಲೆ ಐದು, ಕೆಳಗಡೆ ಒಂದೆರಡು ಎರಡು.
ಐದು ಐದು ಒಂದ್ಲೆ. ಒಂದೆರಡೆ.
ಇದು ಉತ್ತರ.
ಬಂದದ್ರಿ ಉತ್ತರ ರೀ.
ಹೌದಾ? ಇದನ್ನ ಏನದ ಮಿಶ್ರ ಭಿನ್ನ ರಾಶಿನ ಇಟ್ಕೋಬಹುದು. ಎರಡುಗಳು ಏಸ್ ಉಳ್ದವ್ರಿ ಸರ್ ಇದ್ರಾಗ? ಎರಡ್ ಎರಡ್ಲೆ ನಾಲ್ಕು, ಒಂದ್ ಉಳಿತು. ಈ ತರನು ಇಟ್ಕೋಬಹುದು ಮಿಶ್ರ ಭಿನ್ನ ರಾಶಿ ಒಳಗೆ. ಅಂದ್ರ ಎರಡು ಎರಡ್ಲೆ ನಾಲ್ಕು, ಇದಕ್ಕ ಅಂಶಕ್ಕೂ ಮತ್ತು ಪೂರ್ಣಾಂಕ ಕೂಡಿಸ್ಕೋಬೇಕು. ಎರಡು ಎರಡ್ಲೆ ನಾಲ್ಕು, ಇದೊಂದು ಒಂದು ಐದು, ಐದು ಬೈ ಎರಡೇ ಮಿಶ್ರ ಭಿನ್ನ ರಾಶಿನೂ ಮಾಡ್ಕೋಬಹುದು.
ಅದು ಪೂರ್ಣಾಂಕ ಮಾಡ್ಕೋತೀನಿ.
ರೈಟಾ? ಇದು ಬರೀ ಸರ ನಾಲ್ಕು ನೂರು ಬೈ ಹತ್ತದಲ್ರಿ, ಇದು ಹೆಂಗ್ರಿ? ಸೇಮ್ ಏನು ಬೊಕ್ಕ ಎಟ್ಟಾಕ ನಂಬರ್ ಕೊಡಲಕ್ಕ ನಮ್ಗೆ ಏನದ ಭಾಗಾಕಾರ ಮಾಡ್ಕೋಬೇಕೇನ? ನಾಲ್ಕು ನೂರು ಇಟ್ಕೋರಿ, ಛೇದಾಗ ಎಟ್ಟದ? ಛೇದಾಗ ಎಟ್ಟದ? ಹತ್ತದ. ಹೌದಾ? ಗುಣಾಕಾರ ಇದ್ದಿದ್ ಅದು ಭಾಗಾಕಾರ ಇದ್ದ ಏನ್ ಮಾಡ್ಕೋಬೇಕು? ಗುಣಾಕಾರ. ಎಟ್ಟಲ್ಲದ ಪೂರ್ಣಾಂಕದಾಗ ಹತ್ತದ ಸರ್.
ಓ, ಒಂದು ಬೈ ಹತ್ತು ರೀ.
ಒಂದು ಹತ್ರಿ.
ಹಾ, ಒಂದು ಬೈ ಹತ್ತು. ಓ ಸಾರಿ ಸಾರಿ, ಹಿಂಗೇನೋ ಇಲ್ಲಿ ಒಂದ್ ತಿಳ್ಕೊಂಡು ಆ ಅಂಶ ಮ್ಯಾಲ ಹೋಗ್ತದ, ಛೇದ ತೆಳಗ ಹೋಗ್ತದ. ಹೌದಾ? ಒಂದು ಬೈ ಹತ್ತು ಕರೆಕ್ಟ್. ಈಗ ಹಿಂಗಾರೆ ಕರೆಕ್ಟ್ ಅದ, ವೆರಿ ಗುಡ್.
ಹಾ ರೀ.
ಈಗ ನೋಡ್ರಿ ಸರ್, ಇಲ್ಲೂ ಹತ್ತದ, ಇಲ್ಲೂ ಹತ್ತದ, ಇಲ್ಲೂ ಹಂಗ ಬಂದಾಗ ಏನ್ ಮಾಡ್ಬೇಕು ಅಂದ್ರೆ ಬಾಳ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಈ ಜೀರೋ ಹೋಗುತ್ತ, ಈ ಜೀರೋ ಹೋಗುತ್ತ, ಈ ಜೀರೋ ಹೋಗುತ್ತ,
ಹಾ ರೀ.
ಹೋಗುತ್ತ.
ಈ ಜೀರೋ
ಈ
ಹೋಗುತ್ತೆ.
ಎಟ್ ಉಳ್ದವ್ರಿ ಮ್ಯಾಲ? ನಾಲ್ಕು ಗುಂಡ್ಲೆ ಒಂದು ಉಳ್ದದ್ರಿ.
ನಾಲ್ಕು ಗುಂಡ್ಲೆ ಒಂದು, ಒಂದು ಗುಂಡ್ಲೆ ಒಂದು, ಒಂದು ಗುಂಡ್ಲೆ ಒಂದು,
ಕೆಳಗಟ್ಟದ ಒಂದು ಗುಂಡ್ಲೆ ಒಂದು ಅಂದ್ರೆ ಉತ್ತರ ಏಟ? ನಾಲ್ಕು ಒಂದ್ಲೆ ನಾಲ್ಕು, ಒಂದ್ ಒಂದ್ಲೆ ಒಂದು, ಕೆಳಗೆ ಒಂದ್ ಅದ ಅಂತ ತಿಳ್ಕೊಂಡೆ ಬಿಡ್ಬೇಕು, ಬರೆಯೋದಿಲ್ಲ.
ನಾಲ್ಕು ಬ- ಬಂದದ್ರಿ ಉತ್ತರ ನಾಲ್ಕು.
ಬಂದದ ಬಹಳ ಗುಣಾಕಾರ ಮಾಡ್ಕೋತ ಹೋಗೋದಿಲ್ಲ ಸರ್. ಲಾಸ್ಟಿಗೆ ಜೀರೋ ಬಂದು ಅಂದ್ರೆ ಸರ್ ನಡಬರ್ಕ್ ಜೀರೋ ಬಂದು ಹೊಡೆಯಂಗಿಲ್ಲ. ಕೊನೆಗೆ ಜೀರೋಗಳು ಬಂದು ಅಂತಂದ್ರೆ ಈ ಜೀರೋ ಹೋಯ್ತು, ಯಾಕಂದ್ರೆ ಇಲ್ಲಿ ಗುಣಾಕಾರ ಚಿಹ್ನೆ ಅದ. ಛೇದ ಅಂಶ ಕೊಡಿತೀವಿ, ಮತ್ತ ಛೇದ ಅಂಶಕ್ಕೆ ಹೊಡಿತೀವಿ, ಕಟ್ ಮಾಡ್ತೀವಿ. ಅದು ಭಾಗಾಕಾರ ರೂಪದಲ್ಲಿ ನಾವಿಲ್ಲಿ ಇಡ್ತಕ್ಕಂಥದ್ದು. ಇನ್ನ ಹತ್ತನೇ ಲೆಕ್ಕ ನೋಡ್ರಿ, ಸೀದಾ ನಾಲ್ಕು ಬೈ ಎರಡು ಇಳಿಸ್ಕೋಬೇಕು, ರೈಟಾ?
ಹ್ಞೂ ರೀ.
ಭಾಗಾಕಾರ ಚಿಹ್ನೆ ಏನ್ ಮಾಡ್ಕೋಬೇಕು ನೀವು?
ಗುಣಾಕಾರ.
ಗುಣಾಕಾರ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಇದು ಏನಂತ ತಿಳ್ಕೊಬೇಕು ಇನ್ನ?
ಒಂದು.
ಈಗ ಏನ್ ಮಾಡ್ಕೋ, ಮೇಲಿನ ಕೆಳಗಡೆ, ಕೆಳಗಡೆ ಮೇಲೆ, ಹೌದಾ?
ಒಂದು ಬೈ
ಒಂದು ಬೈ ಎರಡು ಸರ. ಇದಕ್ಕೆ ಮತ್ತೆ ಇದಕ್ಕೆ ಇದಕ್ರಿ ಹಾ ಬೇಡ, ಹೊಡೆಯೋದಿಲ್ಲ ಗುಣಾಕಾರ, ಹೊಡೆಯೋದಿಲ್ಲ ಅದು ಗುಣಾಕಾರ. ಇದಕ್ಕೆ ಇದಕ್ಕೆ ಹೋಗುತ್ತೆ, ಹೌದಾ? ಎರಡು ಒಂದಲೇ
ಎರಡು.
ರೈಟ್. ಎಟ್ಟು ಉಳ್ದವ ಮ್ಯಾಲ? ಎರಡು.
ಎರಡು.
ಚಿಹ್ನೆ ಯಾವ್ದದ? ಗುಣಾಕಾರ.
ಒಂದೇ.
ಇಲ್ಲಿ ಎಟ್ಟದ? ಒಂದದ, ಹೌದಾ? ಕೆಳಗಡೆ ಎಟ್ಟು ಉಳ್ದದ? ಎರಡು. ಗುಣಾಕಾರ ಚಿಹ್ನೆ ಒಂದು. ಸೀದಾ ಎರಡು ಒಂದ್ಲೆ ಎರಡು. ಸರ್ ಕೆಳಗಡೆನು ಎರಡು ಉಳ್ದದ ಹೆಂಗ್ ಮಾಡ್ಬೇಕ್ರಿ ಅಂದ್ರೆ ಇದು ಇದನ್ನು ಹೋಗುತ್ತೆ, ಇದನ್ನು ಹೋಗುತ್ತೆ. ಹಂಗಂದ್ರೆ ಎರಡು ಒಂದ್ಲೆ ಒಂದು.
ಒಂದು ಒಂದು.
ಉತ್ತರ ಎಷ್ಟು ಉಳಿತು? ಒಂದು. ಉತ್ತರ ಎಟ್ಟದ?
ಒಂದು.
ಒಂದು. ಒಂದು ಬೈ ಒಂದು ಆತಂದ್ರೆ ಇದು ಎಷ್ಟು ಉಳಿತು? ಆಕ್ಚುಲಿ ಒಂದು ಬೈ ಒಂದ್ ಆತೇವು. ಆದ್ರೆ ಕೆಳಗಡೆ ಇದ್ದಿದ್ದು ಒಂದ್ ಯಾವಾಗ್ಲೂ ಇದ್ದೇ ಇರ್ತದ. ಅದಕ್ಕೆ ಉತ್ತರ ಏನಾಯ್ತು? ಒಂದಾಯ್ತು. ನೆಕ್ಸ್ಟ್ ಹನ್ನೊಂದನೇ ಲೆಕ್ಕ ಒಂಬತ್ತು ಬೈ ಮೂರದ ಯಾವ ಸಿಟಿ ತಿಳಿಸ್ಕೋತೀವಿ, ಕರೆಕ್ಟಾ?
ಗುಣಾಕಾರ.
ಭಾಗಾಕಾರ ಚಿಹ್ನೆಯನ್ನ ಯಾವ ಚಿಹ್ನೆ ಮಾಡ್ತೀವಿ?
ಗುಣಾಕಾರ.
ಗುಣಾಕಾರ ಚಿಹ್ನೆ ಮಾಡ್ತೀವಿ. ಇದು ಏನಂತ ತಿಳ್ಕೊತೀವಿ? ಇನ್ನ ಮೂರು ಬೈ ಒಂದ ತಿಳ್ಕೊಬೇಕು, ಮೂರು ಬೈ ಒಂದ ತಿಳ್ಕೊಬೇಕು.
ಹಾ ರೀ. ಒಂದ್ರಿ.
ಯಾಕಂದ್ರೆ ಭಿನ್ನರಾಶಿಗೆ ಭಿನ್ನರಾಶಿ ಗುಣಾಕಾರ ಮಾಡ್ಬೇಕಾದ್ರೆ ನಾವು ಭಿನ್ನರಾಶಿ ಇರ್ಬೇಕು ಅದಕ್ಕೆ, ಹೌದಾ? ಪೂರ್ಣಾಂಕ ಇದ್ರು ಒಂದದ ಅಂತ ತಿಳ್ಕೊತೀವಿ. ಇದೇನಾಗತ್ತ? ಭಾಗಾಕಾರ ಇದ್ದು ಗುಣಾಕಾರ ಆಗ್ಬೇಕಾದ್ರ ಇದು ತಲೆ ತೆಳಗ ಕಾಲ್ ಮೇಲ್ಕ ಆಗತ್ತ, ಹೌದಾ? ಮ್ಯಾಲಿನ ಕೆಳಗಡೆ, ಕೆಳಗಡೆ ಮ್ಯಾಲ ಆಗತ್ತೆ. ಹೌದಾ? ಒಂದು ಬೈ ಮೂರು, ರೈಟ್ ಸರ್. ಇದಕ್ಕೆ ಇದಕ್ಕೆ ಹೋಗ್ತದಲ್ರಿ, ಓಕೆ ಹೊಡಿಬೋದು.
ಮೂರೊಂದೇ. ಮೂರೊಂದೇ.
ಏ ಏನ್ರಿ ಸರ್ ಇದಕ್ಕೂ ಇದಕ್ಕೂ ಹೋಗ್ತದ, ಹೆಂಗಾರ ಹೊಡಿ.
ಹಾ ಹಾ ಮೂರೊಂದೇ ಮೂರ್ ಮೂರ್ಲೆ.
ಮೂರು ಒಂದಲೇ ಮೂರು ಸರ್. ಇಲ್ಲಿ ಮೂರು ಇಲ್ಲಿ ಮೂರು ಹೊಡಿಬೋದಲ್ಲ?
ಹಾ ರೀ.
ನಾ ಹೊಡಿಬೋದು ನೇರವಾಗಿ, ಸ್ವಲ್ಪ ಗೊತ್ತಾಲಿ ಅಂತ ಹೊಡಿತೀನಿ. ಮುಂದೆ ಬಂದ ಬಂದ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ತದೆ. ಮೇಲ್ಗಡೆ ಎಟ್ಟು ಉಳ್ದದ? ಮೂರು ಗುಂಡ್ಲೆ ಒಂದು, ಹೌದಾ? ಕೆಳಗಡೆ ಎಟ್ಟು ಉಳ್ದದ? ಮೂರು ಗುಂಡ್ಲೆ ಒಂದು.
ಮೂರು ಗುಂಡ್ಲೆ ಒಂದು. ಒಂದು.
ಆಯ್ತು ಸರ್, ಮೂರು ಅಂದ್ಲೆ ಮೂರು ಒಂದ್ಲೆ ಸರ್.
ಲೇ ಮೂರು ಒಂದ್ಲೆ.
ಒಂದು ಒಂದು ಉಳಿತಂದ್ರೆ ಒಂದೇ, ಕೆಳಗಡೆ ಒಂದು ಅಂದ್ರೂ ಒಂದೇ. ಸರಿ, ಉತ್ತರ ಎಟ್ಟದ? ಒಂದು ಬರ್ತದೆ. ಯಾರ್ಯಾರು ಮಾಡ್ಕೊಂಡಿಲ್ಲ ಅಷ್ಟು ಬಂದ ವೆರಿ
ಸರ್, ಅಟ್ಟು ಅಂದ್ರೆ ನಾನು ಅಟ್ಟು ರೀ ಸರ್.
ಹ್ಞೂ ರೀ.
ಆಯ್ತು.
ಈಗ ಭಿನ್ನರಾಶಿಗಳ ಭಾಗಾಕಾರ, ಭಿನ್ನರಾಶಿಯನ್ನ ಭಿನ್ನರಾಶಿಯಿಂದ ಭಾಗಾಕಾರ ಮಾಡೋದು ಹೆಂಗ? ಪೂರ್ಣಾಂಕದೊಂದಿಗೆ ಮಾಡಿ. ಈ ಭಿನ್ನರಾಶಿಗೆ ಭಿನ್ನರಾಶಿಯಿಂದ ಹೆಂಗ್ ಮಾಡ್ಬೇಕು? ಇದನ್ನು ಭಿನ್ನರಾಶಿ ಇದೆ, ಇದನ್ನು ಭಿನ್ನರಾಶಿ ಇದೆ, ಇದನ್ನು ಅರ್ಧ ಭಿನ್ನರಾಶಿ, ಇದನ್ನು ಭಿನ್ನ ಭಿನ್ನರಾಶಿ ಭಿನ್ನರಾಶಿ, ಅವು ಭಾಗಾಕಾರ ಹೆಂಗ್ ಮಾಡ್ಬೇಕು? ಇದನ್ನ ಸೇಮ್ ಪ್ರೊಸೀಜರ್, ಏನಿಲ್ಲ. ಆಲ್ರೆಡಿ ಛೇದ ಛೇದ ಕೊಟ್ಟಾರ, ಛೇದ ಛೇದದ ಅಂಶ ಅಂಶದ ಫಸ್ಟಿಂದ ಏನದ ಎರಡು ಬೈ ನಾಲ್ಕು ಆಸ್ it is ತಗೋಬೇಕು. ಗುಣಾಕಾರ ಭಾಗಾಕಾರ ಏನ್ ಮಾಡ್ಕೋಬೇಕು? ಗುಣಾಕಾರ ಮಾಡ್ಕೋಬೇಕು. ಈಗ ಏನಾಗತ್ತ? ಛೇದ ಮ್ಯಾಲ ಹೋಗ್ತದ, ಅಂಶ ಕೆಳಗೆ ಬರ್ತದ. ನಾಲ್ಕು ಬೈ ಎಂಟು ಇಷ್ಟು ಮಾಡ್ಕೋ ಗೊತ್ತಾಗ್ಯದ? ಇದಕ್ಕೆ ಇದಕ್ಕೆ ಹೋಗ್ಬೇಕು. ನಾಲ್ಕದ ಇದನ್ನು ಹೋತ್ರಿ, ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ, ಎರಡು ಒಂದ್ಲೆ ಎರಡು ನಾಲ್ಕಲೆ, ಎಷ್ಟು ಉಳಿತು? ಮ್ಯಾಲ ಒಂದು ಉಳ್ದದ, ಕೆಳಗಡೆ ಎಷ್ಟು ಉಳ್ದದ? ಸರಿ ಇಲ್ಲ, ಒಂದು ಗುಂಡ್ಲೆ ಒಂದು ಉಳ್ದದ, ಓಕೆ. ಕೆಳಗಡೆ ಒಂದು ಗುಂಡ್ಲೆ ನಾಲ್ಕು ಉಳ್ದದ, ರೈಟಾ? ಒಂದು ಒಂದ್ಲೆ ಒಂದು, ಒಂದು ನಾಲ್ಕಲೆ ನಾಲ್ಕು, ಇದು ಉತ್ತರ. ಇನ್ನು ನೆಕ್ಸ್ಟ್ ನೋಡಿ, ನೂರು ಬೈ ಎರಡು ಅದ, ಆಸ್ it is ನೂರು ಬೈ ಎರಡು ಇಟ್ಕೋರಿ. ಭಾಗಾಕಾರ ಚಿಹ್ನೆ ಏನ್ ಮಾಡ್ಕೋಬೇಕು? ಈಗ ಗುಣಾಕಾರ ಮಾಡ್ಕೋರಿ, ಹೌದಾ? ಇವಾಗ ಗುಣಾಕಾರ ಮಾಡ್ಕೊಂಡ್ರಪ್ಪ ಏನಾಗತ್ತ? ಅಂಶ ಮ್ಯಾಲ ಹೋಗುತ್ತ, ಛೇದ ಕೆಳಗ್ ಬರ್ತದ. ಅಂಶ ಕೆಳಗ್ ಬರ್ತದ, ಛೇದ ಮ್ಯಾಲ ಹೋಗುತ್ತ. ಇಪ್ಪತ್ತು ಬೈ ಹತ್ತು. ಸರ ಜೀರೋ ಜೀರೋ ಬಂದವ್ರಿ, ಭಾರಿ ಸಿಂಪಲ್. ಈ ಜೀರೋ ಹೋಯ್ತು, ಈ ಜೀರೋ ಹೋಯ್ತು. ಸರ್ ಈ ಕಡೆ ಜೀರೋ ಇಲ್ಲ ಅಲ್ರಿ? ಇಲ್ಲ ಅಂತಂದ್ರೆ ಬಿ ಹೊಡಿಬೋದು. ಹಿಂಗಾರ ಹೊಡ್ರಿ, ಎರಡ್ ಐದ್ಲೇರೆ ಹೊಡ್ರಿ, ಎರಡ ಹತ್ತಲೇರೆ ಹೊಡ್ರಿ. ಹೌದಾ? ಹತ್ತಲೇ ಹೊಡ್ಯೋಣ ಸರ್. ಎರಡು ಒಂದ್ಲೆ ಎರಡು ಹತ್ತಲೇ, ಹೌದಾ? ಏ ಮ್ಯಾಲೆ ಎಷ್ಟು ಉಳ್ದಾವ? ಹತ್ತು ಗುಂಡ್ಲೆ ಹತ್ತು. ಕೆಳಗಡೆ ಎಷ್ಟು ಉಳ್ದಾವ? ಒಂದೊಂದೇ ಉಳ್ದ್ರಿ, ಒಂದು ಗುಂಡ್ಲೆ ಒಂದು. ಕೆಳಗಡೆ ಒಂದು ಗುಂಡ್ಲೆ ಇರ್ಲಿ ಏನೇ ಇರ್ಲಿ, ಕೆಳಗಡೆ ಒಂದ್ ಇತ್ತು ಅಂದ್ರೆ ಅದು ಇಡೋ ಅವಶ್ಯಕತೆ ಇರಲ್ಲ. ಮೇಲೆ ಎಟ್ಟದ ಹತ್ತು ಗುಂಡ್ಲೆ ಹತ್ತು ಎಟ್ಟು ಆಗ್ತದ? ಹತ್ತು ಹತ್ತಲೆ ನೂರು.
ನೂರು.
ಉತ್ತರ ನೂರು. ಇನ್ನ ಮೂರನೇ ಲೆಕ್ಕ ನೋಡ್ರಿ, ಎರಡ್ನೂರ ನಲವತ್ತು ಬೈ ಮೂವತ್ತದ. ಎರಡ್ನೂರ ನಲವತ್ತು ಬೈ ಮೂವತ್ತು ಇಟ್ಕೋರಿ. ಭಾಗಾಕಾರ ಚಿಹ್ನೆನ ಏನ್ ಮಾಡ್ಕೋಬೇಕೀಗ?
ಗುಣಾಕಾರ.
ಆ?
ಗುಣಾಕಾರ.
ಗುಣಾಕಾರ. ಸೊ ಅವಾಗ ಗುಣಾಕಾರ ಮಾಡ್ಕೊಂಡಂದ್ರೆ ಮುಂದಿನ ಭಿನ್ನರಾಶಿ ಏನ್ ಮಾಡ್ಕೋಬೇಕೀಗ? ಮೇಲೆ ಕೆಳಗಡೆ, ಕೆಳಗಡೆ ಮೇಲೆ, ಹೌದಾ? ತೊಂಬತ್ತು ಬೈ ಒಂದೂರ ಇಪ್ಪತ್ತು. ಸರ್ ಕೊನೆಗೆ ಜೀರೋ ಬಂದವ, ಬಹಳ ಬೆಸ್ಟ್. ಈ ಜೀರೋ ಹೋಗುತ್ತ, ಈ ಜೀರೋ ಹೋಗುತ್ತೆ. ಹಿಂಗ ಹಿಂಗಾರ ತೆಗಿರಿ, ಹಿಂಗಾರ ತೆಗಿರಿ. ಸರ್ ಈ ಜೀರೋ ಹೋಯ್ತು, ಈ ಜೀರೋ ಹೋಯ್ತು. ಎಷ್ಟು ಉಳ್ದರಿ? ಇಪ್ಪತ್ನಾಲ್ಕು ಗುಂಡ್ಲೆ ಒಂಬತ್ತು, ಕೆಳಗಡೆ ಮೂರು ಗುಂಡ್ಲೆ ಹನ್ನೆರಡು. ಈಗ ನೋಡ್ರಿ, ಇದಕ್ಕೆ ಇದಕ್ಕೆ ಹೋಗುತ್ತೆ ನೋಡ್ರಿ. ಸರ್ ಇದಕ್ಕೂ ಹೋಗುತ್ತ, ಇದಕ್ಕೂ ಹೋಗುತ್ತ, ಹಿಂಗ್ ಹೋಗುತ್ತೆ. ಹೆಂಗ್ ನೋಡ್ರಿ, ಹನ್ನೆರಡು ಒಂದ್ಲೆ ಹನ್ನೆರಡು ಎರಡ್ಲೆ, ಮೂರು ಒಂದ್ಲೆ ಮೂರು ಮೂರ್ಲೆ, ಎಷ್ಟೆಷ್ಟು ಉಳ್ದು? ಎರಡು ಗುಂಡ್ಲೆ ಮೂರು ಉಳಿತು. ಕೆಳಗಡೆ ಒಂದೊಂದು ಉಳ್ದಾವ, ಅವ ಆಸ್ it is ಸುಮ್ಮನೆ ಇಡ್ತೀನಿ ನೋಡ್ರಿ. ಆಕ್ಚುಲಿ ಇಡ್ಲಿಲ್ಲ ಅಂದ್ರೆ ನಡೀತದ. ಮೂರ್ ಎರಡ್ಲೆ ಆರು, ಉತ್ತರ ಕರೆಕ್ಟ್. ಮೂರೆರಡ್ಲೆ ಆರು, ರೈಟ್.
ಬಂದದ್ರಿ.
ಇನ್ನು ನಾಲ್ಕನೇ ಲೆಕ್ಕ ನೋಡ್ರಿ, ಎರಡು ಬೈ ಮೂರು ಬಾಗ್ಲೆ ಎಂಟು ಬೈ ಹದಿನೈದು ಎಷ್ಟು ಅಂತ ಕೇಳ್ತಾರೆ. ಅವಾಗ ಎರಡು ಬೈ ಮೂರು ಆಸ್ it is ಇಟ್ಕೋರಿ. ಎರಡು ಬೈ ಮೂರು ಆಸ್ it is. ಗುಣಾಕಾರ ಚಿಹ್ನೆ ಭಾಗ ಚಿಹ್ನೆ ಏನ್ ಮಾಡ್ಬೇಕು ಈಗ? ಗುಣಾಕಾರ ಮಾಡ್ಕೋಬೇಕು. ಗುಣಾಕಾರ ಯಾವ್ದು ರೂಪಾಯಿ ಏನಾಗ್ತದೆ? ಅಂಶ ಛೇದ, ಛೇದ ಅಂಶ ಆಗತ್ತೆ. ಎಷ್ಟಾಯ್ತದು? ಹದಿನೈದು ಬೈ ಎಂಟು. ನೋಡ್ರಿ, ಇದಕ್ಕೂ ಇದಕ್ಕೂ ಹೋಗುತ್ತಾ, ಇದಕ್ಕೆ ಇದಕ್ಕೂ ಹೋಗುತ್ತಾ, ಆದ್ರೆ ಹಿಂಗ್ ಹೋಗಂಗಿಲ್ಲ. ಹೌದಾ? ಹಾಗಾದ್ರೆ ಹುಡ್ಕೋರಿ. ಎರಡು ಒಂದ್ಲೆ ಎರಡ ನಾಲ್ಕಲೆ, ಮೂರ್ ಒಂದ್ಲೆ ಮೂರ ಐದ್ಲೆ ಹದಿನೈದು. ಮ್ಯಾಲೆ ಎಟ್ ಉಳ್ದವ್ರಿ? ಒಂದು ಗುಂಡ್ಲೆ ಐದು ಉಳ್ದವ್ರಿ. ಕೆಳಗಡೆ ಎಟ್ ಉಳ್ದವ?
ಒಂದು ಗಂಟೆ ನಾಲ್ಕು.
ಒಂದು ಗುಂಡ್ಲೆ ನಾಲ್ಕು ಉಳ್ದದ. ಸೊ ಐದು ಒಂದ್ಲೆ ಐದು,
ಐದು,
ಐದು ಬೈ ನಾಲ್ಕು.
ನಾಲ್ಕು ಒಂದ್ಲೆ.
ನಾಲ್ಕು ಒಂದ್ಲೆ ನಾಲ್ಕು.
ಒಂದು.
ಇದನ್ನ ನೀವು ಮಿಶ್ರ ಭಿನ್ನರಾಶಿನೂ ಮಾಡ್ಕೋಬಹುದು. ಹೆಂಗ ಅಂತಂದ್ರೆ ಇದ್ರಾಗ ಏಟ್ ಅವ್ರಿ? ನಾಲ್ಕು ಒಂದ್ ಅದ ರೀ. ಎಟ್ ಉಳಿತು? ಒಂದ್ ಉಳಿತು. ಅಂದ್ರೆ ಒಂದು ಪೂರ್ಣಾಂಕ ಒಂದು ನಾಲ್ಕು ಅಂಶವನ್ನು ಬರೀಬಹುದು. ಎರಡು ಸೇಮ್ ಅದ. ಅಂಡ್ ಅಥವಾ ಮತ್ತು ಆರ್ ಅಥವಾ ಇದುವರೆ ಬರೀಬೇಕು, ಇದುವರೆ ಬರೀಬೇಕು. ಇನ್ನ ಐದನೇ ಲೆಕ್ಕ ನೋಡ್ರಿ. ಒಂಬತ್ತು ಬೈ ತೊಂಬತ್ತದ ರೀ. ಭಾಗಾಕಾರ ಚಿಹ್ನೆಯನ್ನ ಏನ್ ಮಾಡ್ಕೋಬೇಕೀಗ? ಈಗ ಗುಣಾಕಾರ ಮಾಡ್ಕೊಂಡ್ರೆ ಏನಾಗತ್ತ? ಛೇದ ಹೋಗಿ ಅಂಶ ಆಯ್ತು, ಅಂಶ ಹೋಗಿ ಛೇದ ಆಯ್ತು. ಅಂದ್ರೆ ಒಂದೂರ ಎಂಬತ್ತು ಬೈ ಮೂರಾಗತ್ತ. ಹೌದಾ? ಹಿಂಗೆ ಹಿಂಗ ಸರ್ ಸೊನ್ನೆ ಬಂದ್ರಿ, ವೆರಿ ಗುಡ್, ತೆಗೀರಿ. ಹೌದಾ? ನೋಡ್ರಿ ಎಟ್ಟದ, ಇದಕ್ಕೆ ಇದಕ್ಕೆ ತೊಳ್ಕೊರಿ. ಅಥವಾ ಹಿಂಗ ಹಿಂಗ ಸರ್ ಇದು ಇದು ಅದಲ್ರಿ, ಹೋತದಲ್ರಿ, ಆರಾಮಾಗಿ ಹೋಗ್ತದ. ಇದನ್ನು ಒಂಬತ್ತು ಬಂದ್ರಿ, ಇದನ್ನು ಒಂಬತ್ತು ಅದ. ಎಟ್ ಉಳ್ದ್ರಿ? ಬರೀ ಹದಿನೆಂಟು ಬೈ ಮೂರ್ ಉಳಿತ್ರಿ. ಇದಕ್ಕೆ ಇದಕ್ಕೆ ಹೋಗುತ್ತಿಲ್ಲ ನೋಡ್ರಿ. ಮತ್ತ ಮೂರ್ ಅಂದ್ಲೆ ಮೂರ್ ಆರ್ಲೆ ಹದಿನೆಂಟು. ಉತ್ತರ ಎಟ್ಟು ಬರ್ತದ? ಸರ್ ಹಿಂಗ್ಯಾಕೆ ಹೊಡೆದ್ರಿ? ಇದು ಒಂಬತ್ತು ಒಂಬತ್ತು ಈಸಿ ನಮ್ಗೆ ಬರ್ತದೆ ಹೊಡೆದಿದ್ದು. ಹೌದಾ? ಇಲ್ಲ ಹಿಂಗ್ ಹೊಡ್ರಿ ಆದ್ರ ಒಂಬತ್ತು ಅಂದ್ಲೆ ಒಂಬತ್ತು ಎರಡ್ಲೆ ಒಂಬತ್ತು ಎರಡ್ಲೆ ಮತ್ತೆ ಹದಿನೆಂಟು ಆಗತ್ತ, ಮೂರ್ ಅಂದ್ಲೆ ಮೂರ್ ಆಗತ್ತ. ರೈಟ್. ಈಗ ನೆಕ್ಸ್ಟ್ ನೋಡ್ರಿ ಆರನೇ ಲೆಕ್ಕ. ಒಂದೂರ ಇಪ್ಪತ್ತು ಬೈ ನಾಲ್ಕು. ಭಾಗಾಕಾರ ಇದ್ದಿದ್ದನ್ನ ಏನ್ ಮಾಡ್ಕೋಬೇಕೀಗ? ಗುಣಾಕಾರ. ಇದೇನಾಗತ್ತ? ಅಂಶ ಛೇದ, ಛೇದ ಅಂಶ ಆಗತ್ತ. ಎಂಬತ್ತು ಬೈ ಅರವತ್ತು. ಸರ್ ಜೀರೋ ಬಂದವ್ರಿ, ವೆರಿ ಗುಡ್. ಏ ಜೀರೋ ಅಷ್ಟ ದಂಡಿದೆ. ಕೆಳಗಿಂದೊಂದು ಮೇಲ್ಗಡೆ, ಕೆಳಗಡೆ ಒಂದು ಮೇಲ್ಗಡೆ, ಕೆಳಗಡೆ ಒಂದು ಜೀರೋ ತೆಗೆದ್ರೆ ಮೇಲ್ಗಡೆ ಒಂದು ಜೀರೋ ತೆಗೆದಿರ್ಬೇಕು, ಇರ್ಬೇಕಲ್ಲಿ. ಸರ್ ಹಂಗಿತ್ತಂದ್ರೆ ಎಲ್ಲರೂ ಜೀರೋ ಬಂದು ಎಲ್ಲ ತೆಗಿತೀನಿ ಅಂತಿಲ್ಲ. ಇಲ್ಲಿ ಒಂದು ಆ ತೆಗಿತಂದ್ರೆ ಅಂದ್ರ ಇವು ಬಿಳಿ ಸ್ಥಾನದಾಗ ಜೀರೋ ಬಂದ್ರೆ ಮಾತ್ರ ತೆಗಿಲಿಕ್ಕೆ ಬರ್ತದ. ರೈಟ್. ಎಷ್ಟು ಉಳ್ದಾವ ನೋಡ್ರಿ? ಹನ್ನೆರಡು ಗುಂಡ್ಲೆ ಎಂಟು. ಕೆಳಗಡೆ ಎಷ್ಟು ಉಳ್ದಾವ? ನಾಲ್ಕು ಉಳ್ದವ್ರಿ. ಗುಣಾಕಾರ ಚಿಹ್ನೆ ಅದ, ಆರು ಉಳ್ದವ್ರಿ. ಸೊ ಹಿಂಗ್ ಹೋತವಲ್ರಿ ಸರ, ಹಿಂಗ್ ಹೋತಾವ ಹೋತದ. ಹೌದಾ? ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ.
ಆರು ಒಂದ್ಲೆ ಆರು ಎರಡ್ಲೆ.
ಆರು ಎರಡು.
ಸರ್ ಮ್ಯಾಲ್ಗಡೆ ಅಟ್ಟೆ ಎರಡೆರಡು ಉಳ್ದವ, ಕೆಳಗಡೆ ಒಂದು ಉಳ್ದದ. ಕೆಳಗಡೆ ಒಂದು ಉಳಿದ್ರ ಅದು ಏನು ಇಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಎಷ್ಟು ಉಳ್ದದ? ಎರಡು ಗುಂಡ್ಲೆ ಎರಡು, ಕೆಳಗಡೆ ಒಂದು ಗುಂಡ್ಲೆ ಒಂದು. ನಾನು ಸುಮ್ಮನೆ ಇಡಾತೀನಿ. Is equal to ಎರಡು ಎರಡ್ಲೆ ನಾಲ್ಕು, ಒಂದು ಅಂದ್ರೆ ಒಂದು ಆಲ್ರೆಡಿ ಇರ್ತದ, ಬರೆಯೋ ಅವಶ್ಯಕತೆ ಇಲ್ಲ. ಬರ್ಕೊಂಡು ಯಾರ್ಯಾರು ಮಾಡಿದ್ರಿ ರೈಟ್ ಹಾಕೋರಿ. ಗೊತ್ತಾಗಿಲ್ಲ ಅಂದ್ರೆ ಇನ್ನೊಂದು ಲೆಕ್ಕ ಹಾಕ್ತೀನಿ, ಗೊತ್ತಾಗ.